Davanagere ಬಿಜೆಪಿಗೆ gayatri siddeshwar ಅವರನ್ನ ಅಭ್ಯರ್ಥಿ ಮಾಡಿದಾಗಿನಿಂದಲೂ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರ ಬಂಡಾಯ ಈವರೆಗೂ ಮುಗಿದಿಲ್ಲ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ದಾವಣಗೆರೆ ನಾಯಕರ ಸಂಧಾನಕ್ಕೆ ಪ್ರಯತ್ನ ಮಾಡಲಾಗಿತ್ತು. ಆದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾರೆಲ್ಲ ನಾಯಕರು ಬಂಡಾಯ ಎದ್ದಿದ್ದಾರೆ ಅವರ ಜೊತೆಗೆ ಬಿ ಎಸ್ ಯಡಿಯೂರಪ್ಪ ಸಭೆ ಮಾಡಿದ್ರು. ಆ ಸಭೆಗೆ ದಾವಣಗೆರೆಯ ನಾಯಕರು ಬಂದಿರಲಿಲ್ಲ. ಈಗ ಸ್ವತಃ ದಾವಣಗೆರೆಯ ಬಂಡಾಯವನ್ನ ಶಮನ ಮಾಡೋದಕ್ಕೆ ಬಿ ಎಸ್ ಯಡಿಯೂರಪ್ಪ ಮುಂದಾಗಿದ್ದಾರೆ. ದಾವಣಗೆರೆಯ ಅಸಮಾಧಾನಿತರನ್ನ ಸಮಾಧಾನ ಪಡಿಸೋದಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಈಗಾಗಲೇ ದಾವಣಗೆರೆಯನ್ನ ತಲುಪಿದ್ದಾರೆ. ದಾವಣಗೆರೆಯಲ್ಲಿ ಬಿ ಎಸ್ ಯಡಿಯೂರಪ್ಪನವರು ರೆಬೆಲ್ ನಾಯಕರನ್ನ ಭೇಟಿ ಮಾಡಿ ಅಸಮಾಧಾನ ತಣಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ನಾಯಕರಿಗೆ ಉಸ್ತುವಾರಿ ರಾಮ್ ಉಸ್ತುವಾರಿ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ರಾಧಾ ಮೋಹನ್ ಕೂಡ ದಾವಣಗೆರೆಗೆ ಬಂದಿದ್ದಾರೆ. ಬಂಡೆದ್ದಿರುವಂತಹ ರವೀಂದ್ರನಾಥ್ ಮತ್ತು ರೇಣುಕಾಚಾರ್ಯ ಅವರ ಮನವೊಲಿಸೋದಕ್ಕೆ ಬಿಜೆಪಿ ನಾಯಕರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ನೇತೃತ್ವದ ಟೀಮ್ ಈಗಾಗಲೇ ದಾವಣಗೆರೆಗೆ ಬಂದಿದೆ. ಈ ಸಂದರ್ಭದಲ್ಲಿ ರೇಣುಕಾಚಾರ್ಯ ಮತ್ತು ರವೀಂದ್ರನಾಥ್ ನೇತೃತ್ವದ ಬಂಡಾಯ ನಾಯಕರನ್ನ ಶಮನ ಮಾಡೋದಕ್ಕೆ, ಅವರ ಜೊತೆಗೆ ಮಾತುಕತೆ ಮಾಡೋದಕ್ಕೆ ಬಿ ಎಸ್ ವೈ ಸ್ವತಃ ಅಖಾಡಕ್ಕಿಳಿದಿದ್ದಾರೆ. SA Ravindranath ಮತ್ತು ಎಂ ಪಿ ರೇಣುಕಾಚಾರ್ಯ ಜೊತೆ ಚರ್ಚೆ ಮಾಡೋದಕ್ಕೆ ಬಿ ಎಸ್ ಯಡಿಯೂರಪ್ಪ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಸಭೆಗೂ ಮುನ್ನ ಯಡಿಯೂರಪ್ಪ ದಾವಣಗೆರೆ ನಾಯಕರ ಮನವೊಲಿಸುವ ಪ್ರಯತ್ನವನ್ನ ನಡೆಸೋದಕ್ಕೆ ಮುಂದಾದ ನಂತರ ದಾವಣಗೆರೆಯ ರೆಬೆಲ್ ಟೀಮ್ ಕೂಡ ಆಕ್ಟಿವ್ ಆಗಿದೆ. ಅವರು ದಾವಣಗೆರೆ ಕ್ಷೇತ್ರದಲ್ಲಿರುವಂತಹ ಮಠಗಳಿಗೆ ಭೇಟಿ ಮಾಡಿ ಸ್ವಾಮೀಜಿಗಳ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಸಂಧಾನ ಸಭೆಗೂ ಮುನ್ನ ಈಗಾಗಲೇ ಸಭೆಯನ್ನ ಮಾಡಿದ್ದಾರೆ ರವೀಂದ್ರನಾಥ್ ಮತ್ತು ರೇಣುಕಾಚಾರ್ಯ ಮತ್ತು ಇತರೆ ಬೆಂಬಲಿಗರು. SA Ravindranath ಅವರ ಮನೆಯಲ್ಲಿ ಅಂತಿಮ ಹಂತದ ರೆಬೆಲ್ ನಾಯಕರ ಸಭೆ ನಡೆದಿದೆ. ಈ ಸಭೆಯಲ್ಲಿ ರೇಣುಕಾಚಾರ್ಯ, ಕರುಣಾಕರ ರೆಡ್ಡಿ, ಮಾಡಾಳ್ ಮಲ್ಲಿಕಾರ್ಜುನ ಮತ್ತು ಎಂ ಪಿ ರೇಣುಕಾಚಾರ್ಯ ಮತ್ತು ರವೀಂದ್ರನಾಥ್ ಅವರ ಮನೆಯಲ್ಲಿ ನಡೆದಿರುವಂತಹ ಸಭೆ ಇದು. ಈ ಸಭೆಯಲ್ಲಿ ಮುಂದೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆ ಇರುವುದು ಒಂದೇ, ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಣೆಯಾಗಿರುವ gayatri siddeshwar ಅವರನ್ನ ಬದಲಿಸಬೇಕು ಅಂತ ಈಗಾಗಲೇ ಡೆಡ್ಲೈನ್ ಅನ್ನು ಕೊಟ್ಟಿದ್ರು. ಆದರೆ ಬಿಜೆಪಿ ಹೈಕಮಾಂಡ್ ಮತ್ತು ರಾಜ್ಯದ ನಾಯಕರು ಅಭ್ಯರ್ಥಿ ಬದಲಾವಣೆಗೆ ಮುಂದಾಗಿಲ್ಲ.
ಈಗ ಫೈನಲ್ ಸಭೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಯಡಿಯೂರಪ್ಪನವರು ಯಡಿಯೂರಪ್ಪನವರ ಜೊತೆಗೆ ದಾವಣಗೆರೆಯ ಬಂಡಾಯ ನಾಯಕರು ಚರ್ಚೆ ಮಾಡಲಿದ್ದಾರೆ. ಚರ್ಚೆ ನಂತರ ಬಂಡಾಯ ಶಮನವಾಗುತ್ತಾ? ಯಾಕಂದ್ರೆ ಟಿಕೆಟ್ ಘೋಷಣೆಯಾದಾಗಿನಿಂದಲೂ ಕೂಡ ಬಂಡೆದ್ದಿರುವಂತಹ ರೇಣುಕಾಚಾರ್ಯ, ರವೀಂದ್ರನಾಥ್, ಕರುಣಾಕರ್ ರೆಡ್ಡಿ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳನ್ನ ಭೇಟಿಯಾಗ್ತಾ ಇದ್ದಾರೆ. ಕ್ಷೇತ್ರದಲ್ಲಿರುವಂತಹ ಸ್ವಾಮೀಜಿಗಳನ್ನ ಸ್ವಾಮೀಜಿಗಳ ಮೂಲಕ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಒತ್ತಡ ಹೇರಿಸಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿಸಬೇಕು ಅನ್ನುವಂತಹ ಪ್ರಯತ್ನವನ್ನ ರೇಣುಕಾಚಾರ್ಯ, ರವೀಂದ್ರನಾಥ್ ಮಾಡ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬದಲಾಗಬೇಕು, ಅಭ್ಯರ್ಥಿ ಬದಲಾಗದಿದ್ರೆ ಮುಂದಿನ ತೀರ್ಮಾನವನ್ನ ಮಾಡ್ತೀವಿ ಅಂತ ಮಾಜಿ ಸಚಿವ SA Ravindranath ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಅಭಿಪ್ರಾಯ ಅಲ್ಲ, ಅಭ್ಯರ್ಥಿ ಬದಲಾಗಬೇಕು ಅನ್ನೋದು ಕಾರ್ಯಕರ್ತರ ಅಭಿಪ್ರಾಯ ಅನ್ನೋದು ಅವರ ಹೇಳಿಕೆ.
Davanagere ಜಿಲ್ಲಾ ಬಿಜೆಪಿಯಲ್ಲಿ ಉಂಟಾಗಿರುವ ಅಸಮಾಧಾನವನ್ನು ತಣಿಸಲು ಇವತ್ತು ಬಿ ಎಸ್ ಯಡಿಯೂರಪ್ಪ ದಾವಣಗೆರೆಗೆ ಆಗಮಿಸ್ತಿದ್ದಾರೆ. ಅವ್ರ ಜೊತೆ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾಮೋಹನ್ ದಾಸ್ ರಾಧಾಮೋಹನ್ ದಾಸ್ ಅಗರ್ವಾಲ್ ಸಹ ಬರ್ತಾ ಇದ್ದಾರೆ. ನಿಜಕ್ಕೂ ಒಂದು ಇವತ್ತಾದರೂ ಬಗೆಹರಿಯುತ್ತೆ, ಯಾಕಂದರೆ ಕಳೆದ ಮೂರ್ನಾಲ್ಕು ತಿಂಗಳಿಂದಲೂ ಸಹ ಬಗೆಹರಿಯದ ಸಮಸ್ಯೆ. ಈಗಾಗಲೇ ಒಂದು ಹೊಸ ಅಭ್ಯರ್ಥಿನೂ ಸಹ ಹಾಕೋದಕ್ಕೆ ನಾವು ರೆಡಿ ಅಂದ್ಕೊಂಡು ರೆಬಲ್ ಟೀಮ್ನ ನಾಯಕರು ಹೇಳ್ತಿದ್ದಾರೆ. ನಮ್ಮ ಜೊತೆ ಬಿ ಜೆ ಪಿ ಹಿರಿಯ ಮುಖಂಡರು ಮತ್ತು ಎಸ್ ಮಾಜಿ ಸಚಿವರಾದ SA Ravindranath ನಮ್ಮ ಜೊತೆಗಿದ್ದಾರೆ. ಸರ್, ಯಡಿಯೂರಪ್ಪನವರೇ ಸ್ವತಃ ಆಗಮಿಸ್ತಾ ಇದ್ದಾರೆ. ಇವತ್ತು ಟಿಕೆಟ್ ಗೊಂದಲ ಬಗೆಹರಿಯುತ್ತೆ?
ಆದಷ್ಟು ಬಗೆಹರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಬಗೆಹರಿಬೋದು ಅಂತಕ್ಕಂಥದ್ದು ನನ್ನ ಕಲ್ಪನೆ.
ಒಂದ್ಸಲಿ ಟಿಕೆಟ್ ಘೋಷಣೆ ಆದಮೇಲೆ ಬಿ ಜೆ ಪಿಲಿ ಸೊ ಬದಲಾಗುವ ನಿರೀಕ್ಷೆಗಳಿದಾವ ಸರ್?
ಬೇರೆ ಕಡೆಗೆಲ್ಲ ಆಗಿದಾವಂತೆ ಬದಲಾವಣೆಗಳು,
ಹ್ಮ್ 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 ಹ್ಮ್
ಇಲ್ಲಿ ಆಗೋಕ್ಕೆ ಸಾಧ್ಯ ಐತಿ,
ಆಗುತ್ತೆ ಅಂತ. ನರೇಂದ್ರ ಮೋದಿಯವರ ಜೊತೆ ಒಂದು ಕಾರ್ಯಕ್ರಮದಲ್ಲಿ ಸ್ಟೇಜನ್ನು ಹಂಚ್ಕೊಂಡ್ ಹಂಚ್ಕೆ ಮಾಡ್ಕೊಂಡ್ರೆ ಮೋದಿಯವರೇ ಅವ್ರ ಹೆಸರನ್ನು ಹೇಳಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಕ್ಯಾಂಡಿಡೇಟ್ನ ಬದಲಾವಣೆ ಆಗುತ್ತಾ ಅಂತ?
ಅದೇ ವಿಶೇಷತೆ ಅಂತ ನಾನು ತಿಳಿದಿರೋದು.
ಹಾಂ ಹಾಂ ಹಾಂ
ಇಷ್ಟೆಲ್ಲ ಆಗಿದ್ದರೂ ಸಹ ಬದಲಾವಣೆ ಆಗೋಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು. ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ davanagere ಕ್ಷೇತ್ರದ ಗೆಲ್ಲಬೇಕು, ಕೇಂದ್ರದ ನರೇಂದ್ರ ಮೋದಿಯವರು ಮತ್ತೊಂದು ಸಾರಿ ಪ್ರಧಾನಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಇದು. ಇಲ್ಲಿ ಯಾರು ಆಗಬೇಕು ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತ ಚೇಂಜ್ ಆಗಿದ್ರೆ ನಮಗೆ ಸರಳವಾಗಿ ಬೇರೆಯವರು ಗೆಲ್ಲಲಿಕ್ಕೆ ಸಾಧ್ಯ ಐತಿ. ಅದರಿಂದ ನಾವು ಪ್ರಯತ್ನ ಮಾಡ್ತದ ಅಷ್ಟೇ.
ಅಂದರೆ ಬಹುತೇಕ ನೀವು ಕಳೆದ ನಾಲ್ಕು ಚುನಾವಣೆಗಳನ್ನು ಹೋಲಿಸ್ಕೊಂಡ್ರೆ ನೀವು ಪಿಲ್ಲರ್ ಆಗಿ ನಿಂತ್ಕೊಂಡಿದ್ದರು ಜಿ ಎಂ ಸಿದ್ದೇಶ್ವರ್ ಗೆಲುವಿಗೆ. ಇಷ್ಟಕ್ಕೊಂದು ವಿರೋಧ ಆಗ್ತಾ ಇದೆ. ಸೊ ಬದಲಾವಣೆ ಆಗುತ್ತೆ ಸರ್?
ಅದಕ್ಕೆ ನಮ್ಮದೆಲ್ಲ ಹೋರಾಟ ಪ್ರಯತ್ನ ಎಲ್ಲ ನಡೆದೈತಿ, ಆಗ್ಬೋದು ಅಂತಕ್ಕಂಥದ್ದು ವಿಶ್ವಾಸ ಐತಿ.
ಒಂದ್ ವೇಳೆ ಆಗದೇ ಇದ್ರೆ ಈಗ ನಿಮ್ಮಲ್ಲೇ ಯಾರಾದರೂ ಅಭ್ಯರ್ಥಿಗಳು ನಿಲ್ಲಕ್ಕೆ
ಅದಾಗ್ದಂಗೆ ನೋಡ್ಕೊತೇವೆ ನಾವು. ಆ ರೀತಿ ಏನು ಆಗ್ದಂಗೆ ಆದಷ್ಟು ಸರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಈ ಪ್ರಮಾಣದ ಬಿಕ್ಕಟ್ಟು ಅಂದರೆ davanagere ಜಿಲ್ಲೆಯಲ್ಲಿ ಆಗಿರಲಿಲ್ಲ ಸರ್. ಸೊ ಈಗ ಬಾರಿ ಆಗಿದೆ. ಈ ಹೈಕಮಾಂಡೇ ಈಗ davanagere ಜಿಲ್ಲೆಗೆ ಬಂದು ಸಮಸ್ಯೆ ಬಗೆಹರಿಸುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಬದಲಾವಣೆಗೆ ನಿಮ್ಮ
ಅಲ್ಲಿ ನಮ್ಮಲ್ಲಿ ಯಾರಿಗೆ ಕೊಟ್ಟರು ಸಹ ನಾವು ಹನ್ನೊಂದು ಜನದಾಗೆ ಕ್ಯಾಂಡಿಡೇಟ್ ಆಗಕ್ಕೆ ನಾವು ತಯಾರಿದಾವೆ, ಇವರು ಅವರು ಅಂತಂದೇನಲ್ಲ.
ಹಾಂ
ಆದರೆ ಅದು ಆಗ್ದಂಗೆ ಏನು ಮಾಡ್ಬೋದು ಆ ಮಟ್ಟಕ್ಕೆ ಚರ್ಚೆ ಮಾಡಿ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಎಲ್ಲ ಬರ್ತಾ ಇದ್ದಾರೆ, ಪ್ರಯತ್ನ ಮಾಡ್ತೇವೆ ನಾವು. ಎಷ್ಟು ಸಾಧ್ಯ ಐತೆ ಅಷ್ಟು.
ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ಕಿಣುಕುಬಿತ್ತೆ ವರದರಾಜ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.